ಅಣ್ಣ, ಎಲ್ಲೋ ಬೇಕಾಗಿತ್ತಣ್ಣ?
ಕುದುರೆಗೆರೆ ಅಣ್ಣ. ಅಣ್ಣ ಬಂತು, ಇಲ್ಲೇ ಇಂಚೆ ಅಣ್ಣ. ಅಣ್ಣ ಎಷ್ಟಾಯ್ತಣ್ಣ?
ಇಪ್ಪತ್ತು ರೂಪಾಯಿ ಆಯ್ತಣ್ಣ. Thanks ಅಣ್ಣ.
ಆಟೋ ಆಟೋ ಸರ್, ಹೆಸರುಘಟ್ಟ ಹೋಗ್ತೀರಾ?
ಹೋಗ್ತೀವಿ, ಹತ್ತಿ ಸರ್.
ಸರ್, ರೈಟ್ ಹಾಸಿಂದ ಯಾಕೆ ಹೋಗ್ತಾ ಇದ್ದೀರಾ? ನನಗೆ ಗೊತ್ತಿರೋ ರೂಟ್ ಐತೆ, ಲೆಫ್ಟ್ ಹಾಸಿಂದ ನಡೀರಿ. ಹಳ್ಳಿ ರೋಡಲ್ಲಿ ಕರ್ಕೊಂಡು ಹೋಗ್ತೀನಿ. ಮುಂದೆ ಲೆಫ್ಟ್ ಹೇಳ್ಕೊಳ್ರಿ.
ಸರ್, ಹಿಂಗ್ ಕರೆಕ್ಟ್ ಹೋಗಿದ್ದೀನಿ ಸರ್.
ಇಲ್ಲ ಇಲ್ಲ, ನನಗೆ ಗೊತ್ತಿರೋ ರೂಟ್ ಐತೆ, ನಡೀರಿ ಸರ್, ನಾನು ಡೈಲಿ ಓಡಾಡೋನು. ಮುಂದೆ ರೈಟು, ಇಲ್ಲಿ ಸೆಕೆಂಡ್ ರೈಟು, ಡಿಡೆಂಟ್ ಲೆಫ್ಟ್ ಎತ್ಕೊಳ್ಳಿ ಸರ್. ಇಲ್ಲಿ ರೈಟು.
ಇವತ್ತು ಒಳ್ಳೆ ಕಸ್ಟಮರ್ ಸಿಕ್ಕಿದ್ರಪ್ಪ, ಆಟೋಗೆ ಕಂತು ಕಟ್ಟಕ್ಕಾಗತ್ತೆ.
ಹಾ, ನಿಲ್ಸಿ ಸರ್, ಸ್ಟಾಪ್ ಅಂತ. ಎಷ್ಟಾಯ್ತು ಸರ್?
ಸರ್, ಏಳ್ನೂರು ರೂಪಾಯಿ ಆಯ್ತು.
ಹೌದಾ? ಸ್ಕ್ಯಾನರ್ ಕೊಡಿ.
ಸರ್, ಇಲ್ಲೇ ಇದೆ ನೋಡಿ ಹಿಂದೆಗಡೆ.
ಇಲ್ಲೇ ಇದೆ ಅಲ್ವಾ ಸರ್? ಆಗಿದೆ ಸರ್.
ಸರಿ ಸರ್, ಆಯ್ತು.
ಚೆಕ್ ಮಾಡಿ ಒಂದ್ಸತಿ.
ನಂಬಿಕೆ ಇದೆ ಸರ್, thank you.
Okay.
ಆಟೋದವರು ಅವ್ರಿಗೆ ದುಡ್ಡು ಬಂದಿದ್ಯೋ ಬಂದಿಲ್ವೋ ಅಂತ ಚೆಕ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ಅವ್ರ ತಟ್ಟತನ ಅಲ್ಲ, ಅವರು ಕಸ್ಟಮರ್ ಮೇಲಿಟ್ಟಿರೋ ಒಂದು ನಂಬಿಕೆ. ಆ ನಂಬಿಕೆನ ನೀವು ದುರುಪಯೋಗ ಪಡಿಸ್ಕೊಂಡು ಮೋಸ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅವ್ರದೇ ಆದಂತ ಒಂದು ಜೀವನ ಇರುತ್ತೆ.